ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅಕ್ಕ ತಂಗಿಯರಿಗೂ ಹಾಗೂ ತಾಯಂದಿರಿಗೂ ಹಾಗೂ ಗಣ್ಯ ವ್ಯಕ್ತಿಗಳಿಗೂ ನಮಸ್ಕಾರಗಳು. ಅದೇ ರೀತಿ ಈ ಒಂದು ರಾಜಯೋಗ ಏನು ಫೌಂಡೇಶನ್ ಇದೆ, 105 ವರ್ಷ ನಮ್ಮ ಇಡೀ ವಿಶ್ವಾದ್ಯಂತ ಎಲ್ಲರಿಗೂ ಕೂಡ ಒಂದು ಸಹಜ ಯೋಗ ಮತ್ತು ಶಾಂತಿಯನ್ನು ಹರಡುವಂತೆ ಮಾಡಿದಂಥ ಜಾನಕಿ ಅಮ್ಮ ಅವರನ್ನು ಮೊದಲ ಪಾದಕಮಲಗಳಲ್ಲಿ ನಮಸ್ಕರಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಆಹ್ವಾನ ಮಾಡಿ ಇಲಾಖೆಗಳ ಯೋಜನೆಗಳ ಬಗ್ಗೆ ತಿಳಿಸಿಕೊಡು ಅಂತ ಹೇಳಿದ್ದಾರೆ. ನನಗೆ ತುಂಬ ಸಂತೋಷ ಆಯಿತು. ಯಾಕಂದ್ರೆ ನಾನು 2017ರಲ್ಲಿ ಈ ಒಂದು ಮೌಂಟ್ ಅಬುಕ್ಕೆ ನಾನು ಹೋಗಿ ಬಂದ ಬಳಿಕ ಬಹಳಷ್ಟು ಪರಿವರ್ತನೆ ಆಗಿದೆ. ಅಲ್ಲಿರ್ತಕ್ಕಂಥ ಯಾವಾಗ ನೀವು 24 ಅವರ್ಸ್ ರಾತ್ರಿ ಮಧ್ಯರಾತ್ರಿಯಲ್ಲಿ ಹೋದರೂ ಕೂಡ ನಮಗೆ ಸೇವೆ ಮಾಡುವಂಥ ಜನರು ಅಲ್ಲಿ ಸಿಗ್ತಾರೆ. ಮನೆಯಲ್ಲಿ ಸಿಗಂಗಿಲ್ಲ ನಮಗೆ. ನಿಮಗೆ ಹಾಲಂದರೆ ಹಾಲು, ಚಹಾ ಅಂದರೆ ಕಾಫಿ ಅಂದರೆ ಟಿಫಿನ್ ಅಂದರೆ ಎಲ್ಲ ಟೈಮ್ 24 ಗಂಟೆಯಲ್ಲಿ ಕೂಡ ನೀವು ಹೋದರೆ ಸಿಗುವಂಥ ಏಕೈಕ ಒಂದು ಮನೆ ಅಂದ್ರೆ ಅದು ಮೌಂಟ್ ಅಬು. ನಿಜವಾಗಲೂ ನಾವು ಮೌಂಟ್ ಅಬುಗೆ ಹೋಗಿ ಬಂದ ಬಳಿಕ ಮನೆಯಲ್ಲಿ ನಮ್ಮ ಮಿಸಸ್ಸಿನ ಕೆಲಸ ಜೊತೆಲ್ಲ ನಾನು ಕೆಲಸ ಮಾಡ್ತಾಯಿರ್ತೀನಿ. ಯಾಕಂದ್ರೆ ಬಹಳಷ್ಟು ಜನ ಗಂಡಸು ಅಂದ ತಕ್ಷಣ, ಏ ಮನೆಯಲ್ಲಿ ಯಾಕೆ ಕೆಲಸ ಮಾಡಬೇಕು, ಕಸ ಯಾಕೆ ಹೊಡ್ಬೇಕು ಅಂತ ಅನ್ನುವ ಭಾವನೆ ಇತ್ತು ನನ್ನ ಮೊದಲು. ಆದರೆ ಅಲ್ಲಿ ಹೋಗಿ ಬಂದ ಬಳಿಕ ನಿಜವಾಗ್ಲೂ ಒಂದು ನಮ್ಮ ಒಂದು ಏನು ನಮ್ಮ ಸಹಜ ಜೀವನದಲ್ಲಿ ಎಷ್ಟು ಪರಿಣಾಮಕರವಾಗಿ ಪ್ರಭಾವ ಬೀರುತ್ತಂದ್ರೆ ಈ ಒಂದು ಇದೇ ಒಂದು ಈ ಒಂದು ಸ್ಥಾನಕ್ಕೆ ಬಹಳ ಬೆಲೆ ಅದ. ಅದ್ರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಜೀವನದಲ್ಲಿ ಬಹಳ ಸರಳ ವ್ಯಕ್ತಿಯಾಗಿ ಬಿ ಸಿಂಪಲ್ ಹೈ ಥಿಂಕಿಂಗ್ ಅನ್ನುವ ಒಂದು ಇಟ್ಕೊಂಡು ಬಾಳಿದ್ರೆ ಮಾತ್ರ ನಾವೆಲ್ಲರೂ ಕೂಡ ಸುಖವಾಗಿರ್ಲಿಕ್ಕೆ ಸಾಧ್ಯ ಅದ. ಅದ್ರ ಜೊತೆಯಲ್ಲಿ ನನಗೆ ನಮ್ಮ ಜನ್ಮ ಕೊಟ್ಟ ತಂದೆ ತಾಯಿ ಮತ್ತು ಗುರುಗಳನ್ನು ಮತ್ತು ಹಿರಿಯರನ್ನ ಗೌರವಿಸುವುದು ಬಹಳ ಅವಶ್ಯಕವಾಗಿದೆ. ಈ ಜೀವನದಲ್ಲಿ ನನಗೆ ಹುಟ್ಟಿಸಂಥ ತಂದೆ ತಾಯಿ ಇರ್ಬೋದು, ನನಗೆ ಪತ್ನಿ ಮಕ್ಕಳನ್ನು ಬದುಕಿಸುವಂಥ ಒಂದು ಜೀವನ ಕೊಟ್ಟಂಥ ಈ ಸರ್ಕಾರಕ್ಕೆ ನಾವು ಚಿರಋಣಿಯಾಗಿ ಕೆಲಸ ಮಾಡಬೇಕಾಗತ್ತೆ. ಆ ದೃಷ್ಟಿಯಲ್ಲಿ ನಮ್ಮ ಇಲಾಖೆ ಯೋಜನೆಗಳಿರ್ತಕ್ಕಂಥ ಬಹಳಷ್ಟು ಯೋಜನೆಗಳನ್ನು ಜನರಿಗೆ ತಲುಪಿಸುವಂಥದ್ದು ಮುಖ್ಯ ಕಾರ್ಯ ನಂದಿರ್ತದೆ. ಈ ನಮ್ಮ ಇಲಾಖೆಯಲ್ಲಿ ಕಾರ್ಮಿಕ ಇಲಾಖೆ ಅಂದ್ರೆ ಬಹಳಷ್ಟು ಜನರಿಗೆ ಅಷ್ಟೊಂದು ಏನು ಇಲಾಖೆಯಲ್ಲಿ ಏನು ಯಾವುದೇ ಯೋಜನೆಗಳು ಇರೋಂಗಿಲ್ಲ, ಅಷ್ಟು ಬಗ್ಗೆ ಗೊತ್ತಿಲ್ಲ. ಆದರೆ ಇತ್ತೀಚೆಗೆ ಒಂದು 15 ವರ್ಷ.
ಈ ಕಡೆ ನಮ್ಮ ಇಲಾಖೆಯಲ್ಲಿ ಬಹಳಷ್ಟು ಯೋಜನೆಗಳನ್ನು ನಾವು ತಂದಿದ್ದೀವಿ. ತಾವು ಗೊತ್ತಿರಬೇಕು, ಹಿಂದಕ್ಕೆಲ್ಲ ಭಾಳಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ರಸ್ತೆಗಳು, ಫ್ಯಾಕ್ಟ್ರಿಗಳಾಗಲಿ ಮತ್ತು ವಿಧಾನಸೌಧ ಅಂತ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ತಾಯಿದ್ರು. ಕಾರ್ಮಿಕರು ಕೆಲಸ ಮಾಡ್ತಾಯಿದ್ರು, ಅವರು ಅವತ್ತಿನ ಸಂಬಳ ತೊಗೋತಿದ್ರು, ಹೋಗ್ತಿದ್ರು. ಯಾವುದೇ ರೀತಿಯಿಂದ ಅವರಿಗೆ ಆರ್ಥಿಕವಾಗಿ ಸೌಲಭ್ಯ ಸಿಗ್ತಾ ಇರಲಿಲ್ಲ. ಈ 2006ರಲ್ಲಿ ನಮ್ಮ ಕರ್ನಾಟಕ ಸರ್ಕಾರವು ಈ ಒಂದು ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಒಂದು ಆರ್ಥಿಕವಾಗಿ ಅವರಿಗೆ ಸೌಲಭ್ಯವನ್ನು ಕೊಡುವಗೋಸ್ಕರ ಒಂದು ಮಂಡಳಿ ಸ್ಥಾಪನೆ ಮಾಡ್ತು. ಆ ಮಂಡಳಿಯಲ್ಲಿ ಕಟ್ಟಡ ಕಾರ್ಮಿಕರು ನಿಮ್ಮ ಕಣ್ಣೆದುರಿಗೆ ಕೆಲಸ ಮಾಡ್ತಾ ಇರ್ತಾರೆ. ಎಷ್ಟೋ ಜನ ಬುನಾದಿ ತೋಡೋದಾಗಲಿ, ಪೇಂಟಿಂಗ್ ಮಾಡೋದಾಗಲಿ, ಪ್ಲಂಬರ್ ಕೆಲಸ ಆಗಲಿ, ಎಲೆಕ್ಟ್ರಿಕಲ್ಸ್ ಕೆಲಸ ಆಗಲಿ, ಗೌಂಡಿ ಕೆಲಸ ಆಗಲಿ, ಈ ಸುಣ್ಣ ಬಣ್ಣ ಬಡಿಯೋದು, ಲೈಟ್ ಫಿಟ್ಟಿಂಗ್ ಮಾಡೋದು, ಆಮೇಲೆ ಕಾರ್ಪೆಂಟ್ರ್ ಕೆಲಸ, ಸಾಕಷ್ಟು ಏನು ಒಂದು ಮನೆ ಕಟ್ಟಬೇಕಾದ್ರೆ ಬುನಾದಿ ಹಿಡ್ಕೊಂಡು ಕಂಪ್ಲೀಟ್ ಆಗುವವರೆಗೂ ಏನು ಶ್ರಮವಾಗಿ ಕೆಲಸ ಮಾಡ್ತಾರೆ ಅಂಥ ಕಾರ್ಮಿಕರಿಗೆ ನಮ್ಮ ಇಲಾಖೆಯಲ್ಲಿ ಅವರು ಕಟ್ಟಡ ಕಾರ್ಮಿಕರಿಂದ ನೋಂದಣಿ ಮಾಡಿಸ್ಕೋಬೇಕು. ನೋಂದಣಿ ಮಾಡಿಸ್ಕೋಬೇಕಾದ್ರೆ ಅವ್ರ ವಯಸ್ಸು 18 ವರ್ಷ ಮೇಲ್ಪಟ್ಟಿರಬೇಕು, 60 ವರ್ಷ ಒಳಗಿರಬೇಕು, ಕನಿಷ್ಠ ವರ್ಷದಲ್ಲಿ 90 ದಿನ ಕೆಲಸ ಮಾಡಿರ್ಬೇಕಂತಾರ. ಕಟ್ಟಡ ಕಾರ್ಮಿಕರು ಯಾವ ಕೆಲಸ ಮಾಡ್ತಾರ ಅದು ಅದೇ ಹುದ್ದೆಯಲ್ಲಿ ಸಾಯೋರು ಅದೇ ಕೆಲಸ ಮಾಡ್ತಿರ್ತಾರೆ, ಅದು ಬಿಟ್ಟು ಏನು ಮಾಡೋಂಗಿಲ್ಲ. ಆದರೂ ಕೂಡ ಒಂದು ಸಲ ಏನಂತಂದರೆ ಎರಡೂ ಟೈಪ್ ಕೆಲಸ ಮಾಡ್ತಿರ್ತಾರೆ, ಕೃಷಿ ಕೆಲಸ ಮಾಡ್ತಿರ್ತಾರೆ, ಈ ಕಡೆ ಕಟ್ಟಡ ಕೆಲಸನೂ ಮಾಡ್ತಿರ್ತಾರೆ. ಕನಿಷ್ಠ 90 ದಿನ ಮಾಡೋದು ಸಾಕಂತ ಹೇಳಿ ಒಂದು ಸರ್ಕಾರ ನಿಯಮ ಮಾಡಿದ. ಆ ಯಾರ ಹತ್ರ ಕೆಲಸ ಮಾಡ್ತಾರ ಅಥವಾ ಮಾಲೀಕರ ಹತ್ರ ಕೆಲಸ ಮಾಡ್ತಿರೋ ಬಗ್ಗೆ ಉದ್ಯೋಗ ಪ್ರಮಾಣಪತ್ರ ತರಬೇಕು, ಒಂದು Aadhaar card, bank passbook, photo ಇವೆಲ್ಲ ಜೊತೆಯಲ್ಲಿ ಯಾವುದಾದ್ರೂ CS centre, Grama One centre, Grama One, Karnataka One ಮತ್ತು ಕಂಪ್ಯೂಟರ್ ಸೆಂಟರ್ನಲ್ಲಿ ಹೋಗಿ ಎಲ್ಲ ದಾಖಲಾತಿಗಳು ನಾವು ಕಟ್ಟಡ ಕಾರ್ಮಿಕರು ಅಂತೇಳಿ ಒಂದು ಕಾರ್ಡ್ ಮಾಡಿಸಿ ಹಾಕಿದ್ರೆ ಸಾಕು. ಆ ಕಾರ್ಡ್ ಗೌರ್ಮೆಂಟಿಂದ ಯಾವುದೇ ರೀತಿಯ ಫೀಸ್ ಇರೋಂಗಿಲ್ಲ. ನೀವು CS ಸೆಂಟರ್ಗೆ ಏನು ಫೀಸ್ ಕೊಡಬೇಕು ಅಷ್ಟು ಕೊಟ್ಟರೆ ಸಾಕು. ನಮ್ಮ ಇಲಾಖೆಯಲ್ಲಿ ಕಟ್ಟಡ ಕಾರ್ಮಿಕ ಅಂಥೇಳಿ ಅವು ಪುರುಷರೇ ಇರಬೇಕು, ಮಹಿಳೆಯರಿರ್ಬೋದು, ಆ ಕಾರ್ಡ್ ಮಾಡಿಸಿದ್ರೆ ಸಾಕು. ಆ ಕಾರ್ಡ್ ಹೊಂದಿದಂಥ ಕಟ್ಟಡ ಕಾರ್ಮಿಕನ ಮಕ್ಕಳಿಗೆ ಅಥವಾ ಆ ಫಲಾನುಭವಿಗಳಿಗೆ ಕಾರ್ಡ್ ಮಾಡಿಸಿ ಒಂದು ವರ್ಷದ ನಂತರ ಅವ್ರು ಮದುವೆ ಮಾಡ್ತಿದ್ರು ಮಕ್ಕಳಿಗೆ ಅಂದ್ರೆ ಅಥವಾ ಮದುವೆ ಮಾಡ್ಕೋತಿದ್ರು ಅಂದ್ರೆ ಅವರಿಗೆ 60,000 ರೂಪಾಯಿ ನಾವು ಇಲಾಖೆಯಿಂದ ಸೌಲಭ್ಯ ಕೊಡ್ತೀವಿ. ಒಂದು ವೇಳೆ ಕಟ್ಟಡ ಕಾರ್ಮಿಕ ಇವತ್ತು ಕಾರ್ಡ್ ತೊಗೊಂಡ ಏನೋ ಬಿಲ್ಡಿಂಗ್ ಕಟ್ಟುವಾಗ ಏನೋ ಬಿಲ್ಡಿಂಗ್ ಕೊಲ್ಯಾಪ್ಸ್ ಆಗಿ ಬಿದ್ದು ಸತ್ನಂದ್ರೆ 5 ಲಕ್ಷ ಕೊಡ್ತೀವಿ. ಸಹಜವಾಗಿ ಮನೆಯಲ್ಲಿ ಮರಣ ಹೊಂದಿದಂದರೆ 75,000 ರೂಪಾಯಿ ಕೊಡುವಂಥ ಸೌಲಭ್ಯ ಇದೆ. ಮತ್ತು ಮಕ್ಕಳಿಗೆ, ಇಬ್ಬರು ಮಕ್ಕಳಿಗೆ ಶೈಕ್ಷಣಿಕ ಧನ ಸಹಾಯ 1ನೇ ತರಗತಿ ಹಿಡ್ಕೊಂಡು ಡಿಗ್ರಿವರೆಗೂ ಕೂಡ 5,000 ಹಿಡ್ಕೊಂಡು 25,000ವರೆಗೂ ಪ್ರತಿ ವರ್ಷ ಕೊಡುವಂಥ ಶೈಕ್ಷಣಿಕ ಸೌಲಭ್ಯ ಕೊಡ್ತಾಯಿದ್ದೀವಿ. ಮತ್ತು ಮಹಿಳಾ ಕಾರ್ಮಿಕರಿದ್ದಾರೆ, ಮಹಿಳಾ ಕಾರ್ಮಿಕರು ಒಂದು ವೇಳೆ ಇನ್ನೂ ಮದುವೆ ಆಗಿದ್ದಿಲ್ಲ ಅಂದರೆ ಅವರಿಗೆ ಮದುವೆ 60,000 ಕೊಡ್ತೀವಿ. ನಂತರ ಅವರ ಹೆರಿಗೆಗೆ, ಇಬ್ಬರು ಮಕ್ಕಳ ಹೆರಿಗೆಗೆ 50,000 ರೂಪಾಯಿ ಕೊಡುವಂಥ ಒಂದು ಹೆರಿಗೆ ಸೌಲಭ್ಯ ಕೊಡ್ತಾಯಿದ್ದೀವಿ. ಆಮೇಲೆ ವೈದ್ಯಕೀಯ ಧನ ಸಹಾಯ ಕೊಡ್ತಾಯಿದ್ದೀವಿ. ಯಾವ ಕಟ್ಟಡ ಕಾರ್ಮಿಕ ಕಾರ್ಡ್ ತೊಗೊಂಡಿರ್ತಾನೆ, ಅವನ ಕುಟುಂಬಕ್ಕೆ ಏನಾದರೂ ಪ್ರಮುಖ ವೈದ್ಯಕೀಯ ಆಪ್ರೇಷನ್ ಆಗಲಿ ಅಥವಾ ಆಕ್ಸಿಡೆಂಟ್ ಆಗಲಿ, ಅವನಿಗೆ 2 ಲಕ್ಷವರೆಗೆ ಕೂಡ ಕೊಡುವಂಥ ಒಂದು ವೈದ್ಯಕೀಯ ಧನ ಸಹಾಯ ಕೊಡ್ತಾ ಇದ್ದೀವಿ. ಮತ್ತು 60 ವರ್ಷದ ನಂತರ ಅವ್ರ ಪಿಂಚಣಿ ಸೌಲಭ್ಯನೂ ಕೂಡ 3,000 ರೂಪಾಯಿ ಕೊಡ್ತಾಯಿದ್ದೀವಿ. ಮತ್ತು ಕಾಲ ಕಾಲಕ್ಕೆ ತಕ್ಕಂತೆ ಸರ್ಕಾರ ಯೋಜನೆಯಂತೆ ಈ ಕಟ್ಟಡ ಕಾರ್ಮಿಕರು ಏನು ಕೆಲಸ ಮಾಡ್ತಾರೆ, ಎಲೆಕ್ಟ್ರಿಕಲ್ ಆಗಲಿ ಎಲೆಕ್ಟ್ರಿಕಲ್ ಕಿಟ್ ಕೊಡ್ತೀವಿ, ಪ್ಲಂಬರ್ ಅಂದ್ರೆ ಪ್ಲಂಬರ್ ಕಿಟ್ಟು, ಪೇಂಟಿಂಗ್ ಅಂದ್ರೆ ಪೇಂಟಿಂಗ್ ಕಿಟ್ಟು, ಇದು ಹಲವಾರು ಸೌಲಭ್ಯಗಳನ್ನ ನಾವು ಸರ್ಕಾರದಿಂದ ಬರ್ತಾ ಇದ್ದಾವೆ. ಅದನ್ನು ಕಟ್ಟಡ ಕಾರ್ಮಿಕ, ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ನಮ್ಮ ಇಲಾಖೆಯಿಂದ ವಿತರಣೆ ಮಾಡ್ತಾಯಿದ್ದೀವಿ. ಸುಮಾರು ನಮ್ಮ ಬಾಗಲಕೋಟೆಯಲ್ಲಿ 1 ಲಕ್ಷ ಮೇಲ್ಪಟ್ಟು ಕಟ್ಟಡ ಕಾರ್ಮಿಕರು ನೋಂದಣಿ ಮಾಡ್ಕೊಂಡಿದ್ದಾರೆ. ಪ್ರತಿ ವರ್ಷ 10ರಿಂದ 15 ಕೋಟಿ ರೂಪಾಯಿ ನಾವು ಈ ಕಾರ್ಮಿಕರಿಗೆ ನಾವು ನಮ್ಮ ಇಲಾಖೆಯಿಂದ ನಾವೇನದ ವಿತರಣೆ ಮಾಡ್ತಾಯಿದ್ದೀವಿ. ಈ ಕಟ್ಟಡ ಕಾರ್ಮಿಕರಿಗೆ ಇಷ್ಟೊಂದು ಸೌಲಭ್ಯ ಅದಾವ, ಇನ್ನಿತರ ಕಾರ್ಮಿಕರು ಕೆಲಸ ಮಾಡ್ತಾರ, ಅವ್ರಿಗೇನು ಸೌಲಭ್ಯ ಇಲ್ಲ ಅಂತ ಹೇಳಿ ತಾವು ಪ್ರಶ್ನೆ ಮಾಡ್ಬೋದು. ಇದು ಕಟ್ಟಡ ಕಾರ್ಮಿಕರ ಮಂಡಳಿ ಇಷ್ಟೊಂದು ದುಡ್ಡು ಹೆಂಗೆ ಕೊಡ್ತಾರ, ಇಷ್ಟೊಂದು ದುಡ್ಡು ಎಲ್ಲಿ ಬರ್ತದ ಅಂತ ಕೇಳ್ಬೋದು ತಾವು. ಈ ಯಾವುದಾದ್ರೂ ಒಂದು ಗೌರ್ಮೆಂಟ್ ಕೆಲಸ ಆಗಲಿ, ಎಷ್ಟೇ ಲಕ್ಷ ಇರಲಿ, ಅದು 1% ಅಮೌಂಟನ್ನು ನಮ್ಮ ಮಂಡಳಿ ಖಾತೆಗೆ ಕಟ್ತಾರೆ. ಈಗ ಪ್ರೈವೇಟ್ ಅಂದ್ರೆ ಮನೆ ಯಾವ್ದಾರು ಮನೆ ಕಟ್ತಾ ಇದ್ದಾರ, ಅಂಥವ್ರು 10 ಲಕ್ಷ ಮೇಲ್ಪಟ್ಟಿತ್ತಂದ್ರೆ ಅದು 1% ಅಮೌಂಟ್ ಕಟ್ತಾರೆ. ಇಂಥ 1% ಅಮೌಂಟ್ ಕಟ್ಟಿದ್ದನ್ನು ಸುಮಾರು 15,000 ಕೋಟಿ ನಮ್ಮ ಹತ್ರ ಮಂಡಳಿಯಲ್ಲಿ ವರ್ಷ ಪ್ರತಿ ವರ್ಷ ಕಲೆಕ್ಟ್ ಆಗ್ತದೆ. ಆ ಕಲೆಕ್ಟ್ ಆದಂಥ ಹಣದಲ್ಲಿ ಈ ಕಾರ್ಮಿಕರ ಒಂದು ಆರ್ಥಿಕವಾಗಿ, ಅವರ ಶೈಕ್ಷಣಿಕವಾಗಿ, ಅವರ ಮಕ್ಕಳಿಗೆ ಶೈಕ್ಷಣಿಕ ಆಗಲಿ ಮತ್ತು ವೈದ್ಯಕೀಯ ಧನ ಸಹಾಯ ಕೊಡುವಂಥ ಸೌಲಭ್ಯನ ಮಾಡ್ತಾಯಿದ್ದೀವಿ. ಇದು ಕಟ್ಟಡ ಕಾರ್ಮಿಕರಿರುವಂಥ ಸೌಲಭ್ಯಗಳು. ತಮ್ಮ ಹತ್ರ ಯಾರಾದರೂ ತಮ್ಮ ಸಂಬಂಧಿಕರು, ತಮ್ಮ ಮನೆಯ ಆಜುಬಾಜು ಪಕ್ಕದವರು ಕಟ್ಟಡ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದರಿಂದ ದಯವಿಟ್ಟು ನಮ್ಮ ಇಲಾಖೆಗೆ ಸಂಪರ್ಕಿಸ್ಲಿಕ್ಕೆ ಹೇಳ್ರಿ. ಈ ಒಂದು ಇಷ್ಟೊಂದು ಸೌಲಭ್ಯ ಸಿಗ್ತದೆ ಅಂಥೇಳಿ ಮಧ್ಯವರ್ತಿಗಳು ಹುಟ್ಟುಕೊಂಡು ಕಟ್ಟಡ ಕಾರ್ಮಿಕ ಇಲ್ಲದೇ ಇರೋರನ್ನ ಕಾರ್ಡ್ ಮಾಡಿಸಿ ಸೌಲಭ್ಯ ಬಹಳಷ್ಟು ಜನ ಪಡ್ಕೊಳ್ತಾ ಇದ್ದಾರೆ. ಅದು ಆಗಬಾರ್ದು. ಯಾಕಂದರೆ ಕಟ್ಟಡ ಕಾರ್ಮಿಕ ಸಿಗುವಂಥ ಸೌಲಭ್ಯವನ್ನು ಅವರಿಗೆ ಸಿಗಬೇಕು. ಕಟ್ಟಡ ಕಾರ್ಮಿಕರು ಇಲ್ಲಾರ್ದವ್ರನ್ನು ಅವರು ದುಡ್ಡು ಕೊಟ್ಟು ಕಾರ್ಡ್ ಮಾಡಿಸಿ ಈ ಸೌಲಭ್ಯನ ಪಡ್ತಾ ಇದ್ದಾರೆ. ಅದು ಅಕ್ಷಮ್ಯ ಅಪರಾಧ. ಆದಂಥ ಕಾರ್ಮಿಕರನ್ನ ನಾವು ಗುರುತಿಸಿ ಅವ್ರ ಮ್ಯಾಗ ಕಾನೂನು ಕ್ರಮನೂ ಕೂಡ ನಾವು ತೆಗೆದುಕೊಳ್ತಾ ಇದ್ದೀವಿ. ಆ ರೀತಿ ಆಗಬಾರ್ದು. ತಾವು ಕೂಡ ತಮ್ಮಲ್ಲಿ ಬಹಳಷ್ಟು ಬಡವರು ಇರ್ತಾರೆ. ಕಟ್ಟಡ ಕಾರ್ಮಿಕರು ದಿನ ದುಡಿತಾರೆ, ಮಾಡ್ತಾರೆ, ಅಷ್ಟೇ ಜೀವನ ನಡೀತದೆ. ಅಂಥವ್ರನ್ನ ನಾವು ನೀವು ಸೇರಿ ಅವ್ರನ್ನ ಒಂದು ಮೇನ್ ಸ್ಟ್ರೀಮ್ನಾಗ ಅಂದರೆ ಅವ್ರನ್ನ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ನಿಮ್ಮಲ್ಲಿ ಒಂದು ಕೋರಿಕೆ ಮಾಡ್ತೀನಿ. ಅದ್ರ ಜೊತೆಯಲ್ಲಿ ಕಟ್ಟಡ ಕಾರ್ಮಿಕ ಬಿಟ್ಟು ಇನ್ನುಳಿದ ಭಾಳಷ್ಟು ಜನ ಕೆಲಸ ಮಾಡ್ತಿರ್ತಾರೆ. ಅಸಂಘಟಿತ ಕಾರ್ಮಿಕರು ಅಂತೇಳಿ ತಮ್ಗೆ ಗೊತ್ತಿರ್ಬೇಕು. ಅಸಂಘಟಿತ ಕಾರ್ಮಿಕರಂದ್ರೆ ಅವರಿಗೆ ESI ಇರಂಗಿಲ್ಲ, PF ಇರಂಗಿಲ್ಲ, ಒಬ್ಬನೇ ಮಾಲೀಕ ಇರಂಗಿಲ್ಲ. ದಿನ ಪ್ರತಿದಿನ ಇವತ್ತು ಇಲ್ಲಿ ಕೆಲಸ ಮಾಡಿದ್ರೆ ಬೇರೆ ಕಡೆ ಕೆಲಸ ಮಾಡ್ತಿರ್ತಾರೆ. ಅಂಥ ಕೆಲವೊಬ್ಬರು ಜನ ಸುಮಾರು 25 ಕೆಟಗರಿ ಕಾರ್ಮಿಕರನ್ನ ನಾವು ಗುರುತಿಸಿದ್ದೀವಿ. ಎಂಥವ್ರು ಅಂದ್ರೆ ಮನೆ ಮನೆಗೆ ಹೋಗಿ ಗೃಹ ಕಾರ್ಮಿಕ ಕೆಲಸ ಮಾಡ್ತಾರಲ್ಲ, ಬಾಂಡೆ ತೊಳೆಯೋದು, ಬಟ್ಟೆ ತೊಳೆಯೋದು, ರೊಟ್ಟಿ ಮಾಡುವಂಥ ಗೃಹ ಕಾರ್ಮಿಕರು, ಟೇಲರ್ ಅಂತಾರು, ಕಂಬಾರರು, ಕುಂಬಾರರು, ನೇಕಾರರು, ಹೋಟೆಲ್ ಕಾರ್ಮಿಕರು ಮತ್ತು ಫೋಟೋಗ್ರಾಫರು, ಈ ಗ್ಯಾರೇಜ್ ಮಾಡುವಂಥವ್ರು, ಹಮಾಲರು, ಚಿಂದಿ ಆಯುವಂಥ ಕಾರ್ಮಿಕರು, ಸುಮಾರು 25 ಕೆಟಗರಿ ಜನ. ಇವರೆಲ್ಲರೂ ಕೂಡ ಅಕ್ಕಸಾಲಿಗರು. ಇವೆಲ್ಲ ನಾವು ಒಂದು 25 ಕೆಟಗರಿದು ಏನು ಅದಾವ, ಇದನ್ನು ಫಾರ್ಮೇಟ್ ಕೊಡ್ತೀನಿ ಮೇಡಮ್ ಹತ್ರ. ಅವರೆಲ್ಲರೂ ಕೂಡ ಒಂದು ಫೋಟೋ, ಒಂದು ಆಧಾರ್ ಕಾರ್ಡ, ಒಂದು ಬ್ಯಾಂಕ್ ಪಾಸ್ಬುಕ್ಕು, ರೇಷನ್ ಕಾರ್ಡ, ಜೊತೆಯಲ್ಲಿ ನಾಮಿನಿ ಯಾರಿಗೆ ಮಾಡ್ತೀರಿ ಅವ್ರದ್ದೊಂದು ಆಧಾರ್ ಕಾರ್ಡ್ ಕಂಪಲ್ಸರಿ ಬೇಕು. ಅದನ್ನು ತೆಗೆದುಕೊಂಡು ತಾವೇ ಒಂದು ನಮ್ಮ ಮಂಡಳಿಯಿಂದ ಒಂದು ವೆಬ್ಸೈಟ್ ನಾವು ಕೊಟ್ಟಿರ್ತೀವಿ. ಆ ವೆಬ್ಸೈಟ್ನಲ್ಲಿ ತಾವು ಅದನ್ನು ಎಲ್ಲ ದಾಖಲಾತಿಗಳನ್ನ ಅಪ್ಲೋಡ್ ಮಾಡಿದ್ರೆ ಸಾಕು, ಒಂದು ನಮ್ಮ ಲಾಗಿನ್ ಬರ್ತದೆ ಕೊಡ್ತೀವಿ. ಒಂದು ಕಾರ್ಡ್ ಜನ್ರೇಟ್ ಆಗಿ ನಮಗೆ ಅಸಂಘಟಿತ ಕಾರ್ಮಿಕ ಕಾರ್ಡ ಅಂಬೇಡ್ಕರ್ ಸಹಾಯ ಹಸ್ತ ಯೋಜನೆಯಲ್ಲಿ ಸ್ಮಾರ್ಟ್ ಕಾರ್ಡ್ ಕೊಡ್ತೀವಿ. ಈ ಒಂದು 25 ಕೆಟಗರಿ ಕಾರ್ಮಿಕರು ಯಾರಂದ್ರೆ ಹಮಾಲರು, ಚಿಂದಿ ಆಯೋರು, ಗೃಹ ಕಾರ್ಮಿಕರು, ಟೈಲರ್ಗಳು, ಅಗಸರು, ಅಕ್ಕಸಾಲಿಗರು, ಕಂಬಾರರು, ಕುಂಬಾರರು, ಕ್ಷೌರಿಕರು, ಬಟ್ಟೆ ಕಾರ್ಮಿಕರು, ಸಿನಿಮಾ ಕಾರ್ಮಿಕರು, ನೇಕಾರರು, ಬೀದಿ ಬದಿ ವ್ಯಾಪಾರಿಗಳು, ಹೋಟೆಲ್ ಕಾರ್ಮಿಕರು, ಫೋಟೋಗ್ರಾಫರು, ಸ್ವತಂತ್ರ ಲೇಖನ ಬರಹಗಾರರು, ಬೀಡಿ ಕಾರ್ಮಿಕರು ಮತ್ತು ಕಲ್ಯಾಣ ಮಂಟಪ, ಸಭಾಭವನ, ಟೆಂಟ್, ಪೆಂಡಾಲಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರು. ಇದ್ರ ಜೊತೆಯಲ್ಲಿ ಇನ್ನೂ 45 ಜನಕ್ಕೆ ಈ ಇತ್ತೀಚಲಾಗಿ ಇದು ಮಾಡಿದ್ದಾರೆ. ಈ ದನ ಕಾಯೋರು, ಕುರಿ ಕಾಯೋರು, ಮತ್ತು ಈಗ ಎಣ್ಣೆಗಾಣ ಮಾಡ್ತಾರಲ್ಲ, ಎಣ್ಣೆಗಾಣ ಮಾಡುವಂಥ ಗಾಣಿಗರು ಮತ್ತು ಸುಮಾರು ಜನ ಇದರಲ್ಲಿ ಒಂದು ಅಳವಡಿಸಿದ್ದಾರೆ. ಅದನ್ನು ಕೂಡ ಮುಂದಿನ ದಿನದಲ್ಲಿ ಅದನ್ನು ಪಟ್ಟಿಯನ್ನು ನಮ್ಮ ಮೇಡಮ್ ಕೈ ಕೊಡ್ತೀನಿ. ತಮ್ಮ ಏನು ಕುಟುಂಬದವರಾಗಲಿ, ತಮ್ಮ ಸಂಬಂಧಿಕರಾಗಲಿ, ತಮ್ಮ ಅಕ್ಕಪಕ್ಕದವರಾಗಲಿ, ಇವ್ರು ಏನಾದರೂ ಕೆಲಸ ಮಾಡ್ತಿದ್ರಂದ್ರೆ ದಯವಿಟ್ಟು ಅವ್ರದ್ದೊಂದು photo, Aadhaar card, bank passbook, ration card, nominee ಯಾರು ಮಾತ್ರ ಆಧಾರ್ ಕಾರ್ಡ್ ಇಷ್ಟು ಜೊತೆಯಲ್ಲಿ ಒಂದು ವೇಳೆ ನಿಮ್ಮ ಒಯ್ದು ಹಾಕೋದಾಗಿಲ್ಲ ಅಂದ್ರೆ ಪ್ರತಿಯೊಬ್ಬರು ಕೂಡ ಅದು ಕಲೆಕ್ಟ್ ಮಾಡಿ ಮತ್ತು ಮೇಡಮ್ ಅಲ್ಲಿ ಕೊಟ್ಟರೆ ಅದನ್ನು ನಾನು ಕಲೆಕ್ಟ್ ಮಾಡಿಕೊಂಡು ನಮ್ಮ ಆಫೀಸ್ನಲ್ಲೇ ಉಚಿತವಾಗಿ ಅದನ್ನು ನೋಂದಣಿ ಮಾಡಿಸಿ ಕಾರ್ಡ್ ವಿತರಣೆ ಮಾಡಿಕೊಡ್ತೀವಿ. ಇಷ್ಟು ಇದೊಂದು ಇದು ಕಾರ್ಡ್ ಮಾಡಿಸಿದ್ರೆ ಏನು ಉಪಯೋಗ ಅದ ಅಂತ ಕೇಳ್ಬೋದು. ಈ ಕಾರ್ಡ್ ಮಾಡಿಸೋಂಥ ನೋಂದಾಯಿತ ಅಸಂಘಟಿತ ಕಾರ್ಮಿಕರು ಒಂದು ವೇಳೆ ಆಕ್ಸಿಡೆಂಟ್ ಸತ್ರ ಅವರಿಗೆ 1 ಲಕ್ಷ ರೂಪಾಯಿ ಪರಿಹಾರ ಬರ್ತದೆ. ಒಂದು ವೇಳೆ ಇಂಜೂರ್ಡ್ ಆದ್ರೆ 1 ಲಕ್ಷವರೆಗೂ ಕೂಡ ಪರಿಹಾರವನ್ನು ಕೊಡ್ತೀವಿ. ಶಾಶ್ವತ ದುರ್ಬಲ ಹೊಂದಿದ್ರೆ. ಒಂದು ವೇಳೆ ಇಂಜೂರ್ಡ್ ಆಗಿ ದವಾಖಾನೆಗೆ ಅಡ್ಮಿಟ್ ಆದ್ರೆ 50,000 ರೂಪಾಯಿ ಕೊಡ್ತೀವಿ.
ಒಂದು ಸಹಜವಾಗಿ ಮರಣ ಹೊಂದಿದ್ರು ಕೂಡ 10,000 ರೂಪಾಯಿ ಕೊಡುವಂಥ ಒಂದು ಸೌಲಭ್ಯ ಇದೆ. ಇಂಥ ಕಾರ್ಮಿಕರು ಆಕ್ಸಿಡೆಂಟ್ ಆಗಲಿ, ಸಹಜ ಮರಣ ಹೊಂದಲಿ ಅಥವಾ ದವಾಖಾನೆ ಅಡ್ಮಿಟ್ ಆದ್ರಂದ್ರೆ ಒಂದು ವರ್ಷ ಒಳಗಡೆನೆ ಅರ್ಜಿ ಕೊಡಬೇಕು. ಒಂದು ಸಹಜವಾಗಿ ಮರಣ ಹೊಂದ್ರೆ 6 ತಿಂಗಳ ಒಳಗಡೆನೆ ಅರ್ಜಿ ಕೊಡ್ಬೇಕು ನಮ್ಮ ಇಲಾಖೆಗೆ. ಏನಂತಂದರೆ ನೀವು ನೋಂದಾಯಿತ ಸ್ಮಾರ್ಟ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಆಮೇಲೆ ನಾಮಿನಿ ಮಾಡಿದಂಥ ಒಂದು ಆಧಾರ್ ಕಾರ್ಡ್ ಕೊಟ್ಟರೆ ಸಾಕು. ಅದೊಂದು ಅದ್ರ ಮ್ಯಾಗ ನಾವು ಡಿಪೆಂಡ್ ಮಾಡಿದ್ರ ಮ್ಯಾಗ ಅವರಿಗೆ ಅವಲಂಬಿತರಿಗೆ ನಾವು ಕೊಡುವಂಥ ಇದು ಸೌಲಭ್ಯ ಅದ. ದಯವಿಟ್ಟು ತಾವು ಯಾರ್ಯಾರು ಈ ಒಂದು ಹುದ್ದೆಯಲ್ಲಿ ತಮಗೆ ಕಂಡು ಬಂತಂದ್ರೆ ದಯವಿಟ್ಟು ಅಂಥವ್ರನ್ನಂತ ಮಾಹಿತಿ ಕಲೆಕ್ಟ್ ಮಾಡಿಕೊಂಡು ನೀವು ಕೊಡ್ರಿ, ಅದನ್ನು ನಾನು ಮಾಡಿಸ್ಕೊಡ್ತೀನಿ. ಇನ್ನೂ ಒಂದಿದೆ, ಈಗ ವಾಹನ ಚಾಲಕರ ಕೆಲಸ ಮಾಡ್ತಿರ್ತಾರೆ, ಡ್ರೈವರು, ಕ್ರೂಸರ್ ಡ್ರೈವರು, ಮತ್ತು ಈ ವಾಹನ ಚಾಲಕಂದ ಟೈರ್ ಅಲೈನ್ಮೆಂಟ್ ಅಂತ ಇರ್ತದೆ. ಈ ಮೋಟರ್ ವಾಹನಗಳು ಚಕ್ರಗಳನ್ನ ರಿಪೇರ್ ಮಾಡೋದು, ಪಂಕ್ಚರ್ ತಿರ್ಸೋದು, ಗ್ಯಾರೇಜ್ ಮಾಡುವಂಥವ್ರು, ಅಂಥ ಕಾರ್ಮಿಕರು ಕೂಡ ನಮ್ಮ ಇಲಾಖೆಯಲ್ಲಿ 50 ರೂಪಾಯಿ ಕೊಟ್ಟು ಅವರು ನೋಂದಣಿ ಮಾಡಿಸ್ಬೇಕು. ಅವ್ರು ಏನು ಕೊಡ್ಬೇಕಂದ್ರೆ ಅವ್ರದ್ದು ಒಂದು photo, Aadhaar card, bank passbook xerox ಮತ್ತು ನಾಮಿನಿದು ಆಧಾರ್ ಕಾರ್ಡು, ಅವ್ರದ್ದು ಕಂಪಲ್ಸರಿ ಡ್ರೈವಿಂಗ್ ಲೈಸೆನ್ಸ್ ಬೇಕು, ಬ್ಯಾಡ್ಜ್ ನಂಬರ್ ಬೇಕು, ಮತ್ತು ಟ್ರಾನ್ಸ್ಪೋರ್ಟ್ ಲೈಸೆನ್ಸ್ ಅಂತ ಇರ್ತದೆ, TL ಅಂತ ಇರ್ತದೆ, ಅದಿದ್ದರೆ ಸಾಕು. ಅಂಥ ಕಾರ್ಮಿಕರು, ಡ್ರೈವರ್ಗಳು, ಚಾಲಕರು ನಮ್ಮ ಇಲಾಖೆಯಲ್ಲಿ ನೋಂದಣಿ ಮಾಡಿಕೊಂಡ್ರೆ, ಅಂಥ ನೋಂದಾಯಿತ ಕಾರ್ಮಿಕರು ಒಂದು ವೇಳೆ ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರೆ ಡ್ರೈವರ್ಗಳಂದ್ರೆ 5 ಲಕ್ಷ ಕೊಡ್ತೀವಿ ಅವ್ರ ನಾಮಿನಿಗೆ. ಒಂದು ವೇಳೆ ಇಂಜೂರ್ ಆದ್ರಂದ್ರೆ 2 ಲಕ್ಷವರೆಗೂ ಅವ್ರಿಗೆ ಕೊಡ್ತೀವಿ. ಮತ್ತು ಈ ಕಾರ್ಡ್ ಡ್ರೈವರ್ ಚಾಲಕನ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡುವಂಥ ವ್ಯವಸ್ಥೆ ಮಾಡಿದ್ದೀವಿ. ಸ್ಕಾಲರ್ಶಿಪ್ 3,000ದಿಂದ 25,000ವರೆಗೂ ಸ್ಕಾಲರ್ಶಿಪ್ ಕೊಡ್ತೀವಿ ಇಬ್ಬರು ಮಕ್ಕಳಿಗೆ, ಈ ಚಾಲಕನ ಮಕ್ಕಳಿಗೆ. ಒಂದು ವೇಳೆ ಚಾಲಕ, ನೋಂದಾಯಿತ ಚಾಲಕ ಸಹಜವಾಗಿ ಮನೆ ಮರಣ ಹೊಂದಿದಂದ್ರೆ 25,000 ರೂಪಾಯಿ ಕೊಡ್ತೀವಿ ಅವ್ರಿಗೆ. ಆಕ್ಸಿಡೆಂಟ್ ಆದ್ರೆ 5 ಲಕ್ಷ ಕೊಡ್ತೀವಿ. ಮತ್ತು ಸಹಜವಾಗಿ ಮರಣ ಅಂದ್ರೆ 25,000 ಕೊಡುವಂಥ ಒಂದು ಸೌಲಭ್ಯ ಇದೆ. ಅದಕ್ಕೆ ತಕ್ಕಂತೆ ಕೂಡ ಇವೆಲ್ಲ ದಾಖಲಾತಿಗಳನ್ನು ಕೂಡ ಯಾವುದಾದ್ರು CS ಸೆಂಟರ್ದಲ್ಲಿ ನೀವು ನೋಂದಣಿ ಮಾಡಬೇಕು. ಒಂದು ವೇಳೆ ಅಂಥ ಕಾರ್ಮಿಕರು, ಅಂಥ ಡ್ರೈವರ್ ಮಾಡೋರು ನಿಮ್ಮ ಹತ್ರ ಇದ್ರಂದ್ರೆ ನೀವು ಅವ್ರದ್ದು ಎಲ್ಲ ದಾಖಲಾತಿಗಳನ್ನು ಕೂಡ ಒಂದು ಕಲೆಕ್ಟ್ ಮಾಡಿ ಡ್ರೈವರ್ಸ್ ಹತ್ರ ಕೊಟ್ಟರೆ ನಾನು ಅದನ್ನು ಕಾರ್ಡ್ ಮಾಡಿಸ್ಕೊಡ್ತೀನಿ. ಈ ಒಂದು ಏನು ಅಸಂಘಟಿತ ಕಾರ್ಮಿಕರ ಬಗ್ಗೆ ಸುಮಾರು ನಮ್ಮ ಬಾಗಲಕೋಟೆಯಲ್ಲಿ 1,14,000 ಜನ ನಮ್ಮಲ್ಲಿ ನೋಂದಣಿ ಮಾಡಿದ್ದಾರೆ. ಈ ಹಮಾಲರು, ಟೇಲರ್ಗಳು, ಗೃಹ ಕಾರ್ಮಿಕರು, ಇಂಥವೆಲ್ಲ ಜನ ಸುಮಾರು 1,14,000 ಜನ ನೋಂದಣಿ ಮಾಡಿಕೊಂಡಿದ್ದಾರೆ. ಇದೊಂದು ದೊಡ್ಡ ಪ್ರಮಾಣದಲ್ಲಿ ನಮ್ಮ ಮುಂದಿನ ತಿಂಗಳ ನಮ್ಮ ಕಾರ್ಮಿಕ ಸಚಿವರು ಜಿಲ್ಲೆಯ ಎಲ್ಲ ಶಾಸಕರ ಒಂದು ಸಭೆಯನ್ನು ಮಾಡಿ ಇವೆಲ್ಲ ಕಾರ್ಡ್ ವಿತರಣೆ ಕಾರ್ಯಕ್ರಮ ನಾವು ಮಾಡ್ತಾಯಿದ್ದೀವಿ. ನಾನು ಬಹಳ ಖುಷಿ ಆಯಿತು ಇವತ್ತು ಇಲ್ಲಿ ಕರೆಸಿ ತಮಗೆ ಹೇಳಿದ್ರು. ತಮ್ಮ ಒಂದು ಈ ಇದರಿಂದ, ಈ ಒಂದು ಸಂಸ್ಥೆಯಿಂದ ತಾವು ಕಲೆಕ್ಟ್ ಮಾಡಿ, ತಾವೆಲ್ಲರೂ ಕೂಡ ಕಾರ್ಡ್ ಕಲೆಕ್ಟ್ ಮಾಡಿ ನನಗೆ ಕೊಟ್ರಂದ್ರೆ ಇಮ್ಮಿಡಿಯೇಟ್ ಅದನ್ನು ನೋಂದಣಿ ಮಾಡಿ ನಾನು ನಿಮ್ಗೆ ಕಾರ್ಡ್ ವಿತರಣೆ ಅಲ್ಲಿ ಪ್ರೋಗ್ರಾಮ್ದಾಗ ಅಕ್ಕದವ್ರಿಗೆ ಕರೆಸಿ ನಿಮಗೆ ಕೊಡುವಂಥ ನಾನು ವ್ಯವಸ್ಥೆ ಮಾಡ್ತೀನಿ.
ಅದರ ಜೊತೆಯಲ್ಲಿ ಈ ಮೂರು ಏನೋ ಭಾಳ ಒಳ್ಳೆಯ ಒಂದು ಕಾರ್ಯಕ್ರಮ ನಮ್ಮ ಇಲಾಖೆಯಿಂದ ಕೊಡ್ತಾ ಇದ್ದೀವಿ. ಇದು ಬಡವರಾಗಿರುವಂಥ ಇಲಾಖೆ, ಶ್ರಮಿಕರಾಗಿರುವಂಥ ಇಲಾಖೆ. ಅದಕ್ಕೆ ತಾವೆಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸ್ಬೇಕು ಮತ್ತು ಅವರಿಗೆ ನಾವೆಲ್ಲರೂ ಕೂಡ ಸಹಾಯ ಮಾಡಬೇಕು. ಅದರ ಜೊತೆಯಲ್ಲಿ ಭಾಳಷ್ಟು ಇನ್ನೂ ಯೋಜನೆ ಅವು. ಇವು ರಾಜ್ಯ ಸರ್ಕಾರದ ಯೋಜನೆಗಳಾಯಿತು. ಇನ್ನೂ 2 ನಿಮಿಷ ಹೇಳಿಬಿಡ್ತೀನಿ ಸಾಕು. ಕೇಂದ್ರ ಸರ್ಕಾರದ ಯೋಜನೆಗಳು ಈ ಶ್ರಮ ಅಂತ ಕಾರ್ಡ್ ತಾವೆಲ್ಲರೂ ಮಾಡಿಸಿರ್ಬೇಕು. ಈ ಶ್ರಮ ಕಾರ್ಡ್ ಅಂದರೆ ಅದನ್ನು ಕೂಡ ಅಸಂಘಟಿತ ಕಾರ್ಮಿಕರೇ. ಯಾರ್ಯಾರಿಗೆ ESI, PF, income tax ಕಟ್ಟಂಗಿಲ್ಲ, 16 ವರ್ಷ ಮೇಲ್ಪಟ್ಟು 60 ವರ್ಷ ಒಳಗಿರತಕ್ಕಂಥ ಎಲ್ಲ ಕಾರ್ಮಿಕರು, ಇವನು ಸ್ವಯಂ ಉದ್ಯೋಗ ಮಾಡುವಂಥ ವ್ಯಾಪಾರಸ್ಥರಾಗಲಿ, ಮನೆಯಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರಾಗಲಿ, ಹೊಲದಾಗ ಕೆಲಸ ಮಾಡುವಂಥ ಕಾರ್ಮಿಕರಾಗಲಿ, ಬೀದಿ ಬೀದಿ ವ್ಯಾಪಾರಗಳಾಗಲಿ, ಹಣ್ಣು ಹಂಪಲು ಮಾಡುವಂಥ ಯಾವುದೇ ಕೆಟಗರಿ ಇರ್ಲಾಕ ಅವರಿಗೆ ESI ಇರಬಾರ್ದು, PF ಇರಬಾರ್ದು, ಇನ್ಕಮ್ ಟ್ಯಾಕ್ಸ್ ಕಟ್ಟಬಾರ್ದು. ಇವೆಲ್ಲವೂ ಕೂಡ ನೌಕರಿದಾರಿಗೆ ಇರ್ತಾವೆ, ದೊಡ್ಡ ದೊಡ್ಡ ವ್ಯಾಪಾರದಾರಿಗೆ ಇರ್ತಾವೆ. ಅವ್ರು ಬಿಟ್ಟು ಉಳ್ಕಿದವರು ಎಲ್ಲರೂ ಕೂಡ ದಯವಿಟ್ಟು ಈ ಶ್ರಮ ಕಾರ್ಡ್ ಮಾಡಿಕೊಡಿ. ಈ ಶ್ರಮ ಕಾರ್ಡ್ ಅಂದರೆ ಇದು ಕೇಂದ್ರ ಸರ್ಕಾರದ ಒಂದು ಕಾರ್ಡು. ಇದರಲ್ಲಿ ಆಧಾರ್ ಕಾರ್ಡು, ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕು, ಆಮೇಲೆ ನೀವು ಏನು ಉದ್ಯೋಗ ಮಾಡ್ತೀರಿ ಅಂತೇಳಿ ಅದರಲ್ಲಿ ಮೆನ್ಷನ್ ಮಾಡ್ತೀವಿ. ಈ ಶ್ರಮ ಕಾರ್ಡ್ ಮುಂದಿನ ದಿನದಲ್ಲಿ ಒಂದು ಒಳ್ಳೆ ಒಂದು ಐಡೆಂಟಿಟಿ ಕಾರ್ಡ್ ಆಗ್ತದೆ. ಹ್ಯಾಂಗ ರೀತಿ ಆಧಾರ್ ಕಾರ್ಡ್ ಅದ, ಆ ರೀತಿ ಈ ಶ್ರಮ ಕಾರ್ಡ್ ಆಗ್ತದೆ. ಈ ಶ್ರಮ ಕಾರ್ಡ್ ಯಾಕೆ ಇಂಪಾರ್ಟೆಂಟ್ ಅಂತಂದ್ರೆ ನಿಮ್ಮ ಹೆಸರು, ನಿಮ್ಮ ಉದ್ಯೋಗ, ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕು, ಆಧಾರ್ ಕಾರ್ಡು ಇವೆಲ್ಲವೂ ಕೂಡ ಜೋಡಣೆ ಇರ್ತಕ್ಕಂಥ ಕಾರ್ಡ್ ಈ ಶ್ರಮ ಕಾರ್ಡ್. ಈ ಶ್ರಮ ಕಾರ್ಡ್ ಇದ್ರೆ ಸಾಕು. ಅದಕ್ಕೆ ಆ ಈ ಶ್ರಮ ಕಾರ್ಡ್ ತೊಗೊಂಡಂಥ ಕಾರ್ಮಿಕ ಎಲ್ಲಾದರೂ ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರೆ 2 ಲಕ್ಷ ಕೊಡ್ತೀವಿ, ಇಂಜೂರ್ಡ್ ಆದ್ರೆ 1 ಲಕ್ಷ ಕೊಡ್ತೀವಿ. ಇದು ಮತ್ತು ಆ ಈ ಶ್ರಮ ಕಾರ್ಡ್ ಮಾಡ್ತಕ್ಕಂಥ ಕಾರ್ಮಿಕನ ಕುಟುಂಬದ ಮಕ್ಕಳಿಗೆ ಸೈಕಲ್ ಕೊಡುವ ವ್ಯವಸ್ಥೆ ಮತ್ತು ಸ್ಕಾಲರ್ಶಿಪ್ ಕೊಡುವಂಥ ವ್ಯವಸ್ಥೆ ಮತ್ತು ಮುಂದಿನ ದಿನದಲ್ಲಿ ಕೇಂದ್ರ ಸರ್ಕಾರ ಮಾಡೋರಿದ್ದಾರೆ. ಈ ಶ್ರಮದೊಂದೇ ಒಂದು ಇಲಾಖೆ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ. ನಾವು ಮೊನ್ನೆ ಒಂದು 5 ತಿಂಗಳ ಹಿಂದ್ಗಡೆ ಈ ಶ್ರಮ ಕಾರ್ಡ್ ತೊಗೊಂಡಂಥ ಬಡ ಕುಟುಂಬದವರಿಗೆ 5044 BPL card ಕೊಟ್ಟಿದ್ದೀವಿ ಉಚಿತವಾಗಿ. ತಾವು BPL card ತೊಗೋಬೇಕಾದ್ರೆ ಅಷ್ಟು ಸಾಧ್ಯ ಇಲ್ಲ, ಭಾಳಷ್ಟು ಕಷ್ಟಪಡ್ಬೇಕಾಗ್ತದೆ. ನಾವು ಅವ್ರು ಫೋನ್ ಮಾಡಿ ಕರೆಸಿ ಕರೆಸಿ ಮುಂದೆ ನಿಂತು 5044 ಕಾರ್ಡ್ BPL card ಕೊಡಿಸಿದ್ವಿ ಕಾರ್ಮಿಕರಿಗೆ, ಈ ಶ್ರಮ ಕಾರ್ಡ್ ತೊಗೊಂಡಂಥ ಕಾರ್ಮಿಕರಿಗೆ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಕೂಡ ಈ ಶ್ರಮ ಕಾರ್ಡ್ ಮಾಡಿಸ್ಕೊರಿ. ಈ ಶ್ರಮ ಕಾರ್ಡ್ ಮಾಡಿಸ್ಲಿಕ್ಕೆ ಒಂದು ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಎರಡೇ ಸಾಕು. ಯಾವುದಾದ್ರೂ CS ಸೆಂಟರ್ದಾಗ ಹೋಗಿ ಈ ಶ್ರಮ ಕಾರ್ಡ್ ಮಾಡಿಕೊಡೋದು ಮಾಡ್ಕೊಟ್ಬಿಡ್ತಾರೆ. ಇದೊಂದು ದಯವಿಟ್ಟು ತಾವು ತಗೊಳ್ಳಿ. ಆಮೇಲೆ ಇನ್ನೊಂದು ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಪಿಂಚಣಿ ಯೋಜನೆ ಅಂತೇಳಿ. ಈ ಪಿಂಚಣಿ ಅಂದ್ರೆ ನಾವು ಗೌರ್ಮೆಂಟ್ ಆಫೀಸರ್ಸ್ ಇರ್ತೀವಿ, ದೊಡ್ಡ ದೊಡ್ಡ ಮಾಲಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರಾಗಲಿ, ದೊಡ್ಡ ದೊಡ್ಡ ಸಿಮೆಂಟ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರಿಗೆ ಅವ್ರಿಗೆ ESI ಇರ್ತದೆ ಮತ್ತು ಪಿಂಚಣಿ ಸೌಲಭ್ಯ ಇರ್ತದೆ. ಆದರೆ ಉಳಿದ ಕಾರ್ಮಿಕರಿಗೆ ಯಾವುದೇ ರೀತಿಯಿಂದ ಪೆನ್ಷನ್ ಇರೋಂಗಿಲ್ಲ, ಪಿಂಚಣಿ ಇರೋಂಗಿಲ್ಲ. ಅದನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ಭಾರತ ಸರ್ಕಾರದ ಪ್ರಧಾನಮಂತ್ರಿಯಾದಂಥ ನರೇಂದ್ರ ಮೋದಿಯವರು ಏನು ಮಾಡಿದ್ರು ಅಂದ್ರೆ, ಎಲ್ಲ ಅಸಂಘಟಿತ ಕಾರ್ಮಿಕರಿಗೆ, ಅಸಂಘಟಿತ ಕಾರ್ಮಿಕರು ಇವು ಸಂಧ್ಯಾ ಕಾಲದಲ್ಲಿ ಅಂತಾರೆ, 60 ವರ್ಷ ನಂತರ ಅವ್ರಿಗೆ ದುಡಿಯೋಕ್ಕಾಗಲ್ಲ. ಆಮೇಲೆ ಅವ್ರಿಗೆ ಮಕ್ಕಳು ಮೊಮ್ಮಕ್ಕಳು ಅವ್ರು ನೋಡೋಂಗಿಲ್ಲ. ಆ ಸಮಯದಲ್ಲಿ ಜೀವನ ಭಾಳ ಕಷ್ಟ ಆಗಿಬಿಡ್ತದೆ. ಇವರು ಸಾಯುವವರೆಗೂ ಕೂಡ ನಮ್ಮ ಕಾರ್ಮಿಕರು ಚೆನ್ನಾಗಿರ್ಬೇಕಂತೇಳಿ ಈ ಒಂದು ಭವಿಷ್ಯ ನಿಧಿ ಏನು ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಪಿಂಚಣಿ ಯೋಜನೆ ಮಾಡಿದಾರೆ. ದಯವಿಟ್ಟು ಎಲ್ಲರೂ ಕೂಡ ಅಂದ್ರೆ ಇದರಲ್ಲಿ ಮಾಡ್ಬೇಕಾದ್ರೆ ಒಂದು ವಯಸ್ಸು ನಿಗದಿಪಡಿಸ್ಯಾರ. 18 ವರ್ಷ ಮೇಲ್ಪಟ್ಟಿರಬೇಕು, 40 ವರ್ಷ ಒಳಗಿರಬೇಕು. ಅವರಿಗೆ ESI, PF, income tax ಇರಬಾರ್ದು. ಅಂಥ ಒಂದು 40 ವರ್ಷ ಒಳಗಿರ್ತಕ್ಕಂಥ ಕಾರ್ಮಿಕರು ಪ್ರತಿ ತಿಂಗಳ 18 ವರ್ಷ ಇದ್ರೆ 56 ರೂಪಾಯಿ ಕಟ್ಟಬೇಕು, 19 ವರ್ಷ ಇದ್ರೆ 58 ರೂಪಾಯಿ, 20 ವರ್ಷ ಇದ್ರೆ 60 ರೂಪಾಯಿ, ಹಿಂಗೆ ಜಾಸ್ತಿ ಆಗುತ್ತಾ ಹೋಗ್ತದೆ. ಲಾಸ್ಟ್ 40 ವರ್ಷ ಇದ್ದರು 200 ರುಪೀಸ್ ಪ್ರತಿ ತಿಂಗಳ ನಿಮ್ಮದು ಕಾಂಟ್ರಿಬ್ಯೂಷನ್. 56 ಹಿಡ್ಕೊಂಡು 200 ರುಪೀಸ್. ಯಾವ ವಯಸ್ಸಿಗೆ ಸ್ಟಾರ್ಟ್ ಮಾಡಿರ್ತಾರ, ಆ ವಯಸ್ಸಿಗೆ ಏನು 40 ವರ್ಷ ಇದ್ದವರು 200 ಬರ್ತಾ, ಆ ಹಣವನ್ನು ನೀವು 60 ವರ್ಷ ಆಗುವವರೆಗೂ ಕಟ್ಟಬೇಕು. 60 ವರ್ಷ ಆಗುವವರೆಗೂ ನಿಮ್ಮದು ಕಾಂಟ್ರಿಬ್ಯೂಷನ್ನು. 60 ವರ್ಷ ಆಗುವವರೆಗೂ ಸೆಂಟ್ರಲ್ ಗೌರ್ಮೆಂಟ್ ಕಾಂಟ್ರಿಬ್ಯೂಷನ್ ಮಾಡ್ತಾರೆ ನಿಮ್ಮ ಅಕೌಂಟಿಗೆ. ನಿಮ್ಮದು ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಎರಡು ತೊಗೊಂಡು ಹೋಗಿ ನೀವು ಈ PMSY card ಮಾಡಿಕೊಡೋದು ಮಾಡಿಕೊಟ್ಬಿಡ್ತಾರೆ. ಆ PMSY card ಮಾಡ್ಬೇಕಾದ್ರೆ ನಿಮ್ಮ ಆಧಾರ್ ಕಾರ್ಡು, ಬ್ಯಾಂಕ್ ಲಿಂಕ್ ತೊಗೊಂಡಿರ್ತೀವಿ. ನೀವು ಅಕೌಂಟ್ದಾಗ ದುಡ್ಡು ಇಟ್ಟರೆ ಸಾಕು, ಪ್ರತಿ ತಿಂಗಳ ಆಟೋಮೆಟಿಕ್ಕಾಗಿ ಕಟ್ ಆಗಿಬಿಡ್ತದೆ. 200 ರೂಪಾಯಿ ನಿಮ್ಮ ಅಕೌಂಟಿಂದ, 200 ರೂಪಾಯಿ ಸೆಂಟ್ರಲ್ ಗೌರ್ಮೆಂಟ್ ಹಾಕ್ತಾರೆ. ಅದು 60 ವರ್ಷದ ನಂತರ ಪ್ರತಿ ತಿಂಗಳ ನಿಮಗೆ 3,000 ರೂಪಾಯಿ ಜೀವಂತ ಇರುವವರೆಗೂ ಕೂಡ ನಿಮ್ಮ ಅಕೌಂಟಿಗೆ ಬರ್ತದೆ. 3,000 ರೂಪಾಯಿ ನಿಮ್ಮ ಒಂದು 60 ವರ್ಷದ ನಂತರ ಭಾಳ ಉಪಯೋಗ ಬರ್ತದೆ. ಈ ಆಲ್ಮೋಸ್ಟ್ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ 40 ವರ್ಷ ಮೇಲ್ಪಟ್ಟಿದ್ದೀರಿ. ನಿಮ್ಮ ಸಂಬಂಧಿಕರು, ನಿಮ್ಮ ಅಣ್ಣ ತಮ್ಮಂದಿರು 40 ವರ್ಷ ಒಳಗಿದ್ದಂಥವ್ರು, 38, 39 ಇದ್ದವರು ಫಸ್ಟ್ ಮಾಡಿಸ್ಬಿಡ್ರಿ ಬೇಗ. ಯಾಕಂದ್ರೆ 41 ಬರಲ್ಲ ನಿಮ್ಗೆ. ಈಗಿನ ಕಾಲದಾಗ ಈ ಒಂದು 200 ರೂಪಾಯಿ ಭಾಳ ತಿಂಗಳಿಗೆ, ಎಲ್ಲೋ ಒಂದು ನಾಷ್ಟ ಮಾಡಿದ್ರೆ ಖರ್ಚು ಮಾಡಿಬಿಡ್ತೀವಿ. ಅದು ನಿಮ್ಮ ಮುಂದಿನ ಉಪಯೋಗಕ್ಕಾಗಿ ಈ ಒಂದು ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಪಿಂಚಣಿ ಯೋಜನೆ ಬಹಳ ಅವಶ್ಯಕವಾಗ್ಯದ. ಒಂದು ವೇಳೆ 60 ವರ್ಷ ನಂತರ ಪಿಂಚಣಿದಾರರು ಒಂದು 5 ವರ್ಷ ತೊಗೊಂಡು ಸತ್ತರೂ ಕೂಡ ಅದರ ಅರ್ಧ ಹಣವನ್ನು ನೀವು ನಾಮಿನಿ ಯಾರಿಗೆ ಮಾಡ್ತೀರ ಅವ್ರಿಗೆ ಬರ್ತದೆ ಮತ್ತೆ ಸಾಯ್ತು. ಅದನ್ನು ಕೇಳ್ಬೋದು ತಾವು, ಇವು ನಾವು ಕಟ್ತಾ ಕಟ್ತಾ ನಾವು ಎಕ್ಸ್ಪೈರ್ಡ್ ಆದವ್ರು ಹೆಂಗ್ರಿ ಅಂತ ಹೇಳಿ. ಈಗ ಒಂದು ಪಿಂಚಣಿ ಕಟ್ತಾ ಇರ್ತೀರಿ, ಒಂದು ವರ್ಷ 10 ವರ್ಷ ಆಗೋಣ ಸತ್ರಪ್ಪ, ಅದು ಹೆಂಗ್ರಿ ಮುಂದೆ ರೊಕ್ಕ? ಅದು ಎಲ್ಲಿಗೂ ಹೋಗಲ್ಲ. ನೀವು ನಾಮಿನಿ ಯಾರಿಗೆ ಮಾಡಿದ್ದೀರಿ ಅವ್ರಿಗೆ ಮೇಂಟೈನ್ ಮಾಡ್ಬೋದು. ಇಲ್ಲ ಇಲ್ಲ, ನಮ್ಗೆ ರೊಕ್ಕ ಬೇಕಂದ್ರೆ ನೀವು ಏನು ಕಟ್ಟಿರ್ತೀರ ಅದು ಡಬಲ್ ಅಮೌಂಟ್ ಬಂದ್ಬಿಡ್ತದೆ.
ಇದು ಕೇಂದ್ರ ಸರ್ಕಾರದ ಯೋಜನೆ, ಇದು ಪ್ರೈವೇಟ್ ಎಲ್ಲ ಏನಿಲ್ಲ. ಅದು ನಿಮ್ಮ ಭಾರತ ಸರ್ಕಾರದಿಂದ ಒಂದು ಸ್ಮಾರ್ಟ್ ಕಾರ್ಡ್ ಬಂದುಬಿಡುತ್ತೆ, PMS card. ಅದನ್ನು ಪಡೆದುಕೊಳ್ಳ್ರಿ. ಇವು ಎರಡು ಮೂರು ಏನು ಐದು ಯೋಜನೆ ಅವ, ದಯವಿಟ್ಟು ಎಲ್ಲರೂ ಕೂಡ ಒಂದು ನೀವು ಸೌಲಭ್ಯ ಪಡೆದುಕೊಳ್ಬೇಕಂತ ಹೇಳ್ತಾ, ಇನ್ನೊಂದು ನನ್ನ ರಿಕ್ವೆಸ್ಟು, ತಾವೆಲ್ಲರೂ ಕೂಡ ಆರೋಗ್ಯವಾಗಿರಬೇಕು. ಪ್ರತಿದಿನ ಯೋಗ ಮಾಡಿರಿ. ಸ್ವಲ್ಪ ಮೂರು ಬಿಳಿ ವಸ್ತುಗಳನ್ನ ಯಾವ ಅಂದರೆ ಸಕ್ಕರೆ, ಮೈದಾ, ಆಮೇಲೆ ಉಪ್ಪು, ಇವು ಮೂರು ಕಂಪ್ಲೀಟ್ ಕಡಿಮೆ ಮಾಡಿ. ಸಕ್ಕರೆ ಬಿಟ್ಟರಂತೂ ಒಳ್ಳೆಯದೇ, ಭಾಳ ಒಳ್ಳೆಯದು. ಸಕ್ಕರೆದಲ್ಲಿ ಸಲ್ಫರ್ ಇರೋದ್ರಿಂದ ನಿಮಗೆ ಕ್ಯಾನ್ಸರ್ ಆಗ್ತಾ ಇದ್ದಾವೆ. ಆಮೇಲೆ ಬೋನ್ಸ್, ನಮ್ಮ ಕೈಕಾಲುಗಳು ಕೂಡ ಒಂದು ಇದಾಗಲ್ಲ, ಸ್ಟ್ರಾಂಗ್ ಇರಂಗಿಲ್ಲ, ಸ್ಟ್ರಾಂಗ್ ಇರಂಗಿಲ್ಲ. ಆಮೇಲೆ ಆದಷ್ಟು ಏನದ ಮನೆಯಲ್ಲೇ ಊಟ ಮಾಡೋದು ಒಳ್ಳೆಯದು. ಸ್ವಲ್ಪ ಜಾಸ್ತಿ ಕಾಯಿಪಲ್ಯ ತಿನ್ನಿರಿ, ಕಾಳು ಪಲ್ಯ, ಸಿರಿಧಾನ್ಯಗಳು ಉಪಯೋಗ ಮಾಡಿರಿ. ಸಿರಿಧಾನ್ಯಗಳು ಉಪಯೋಗ ಮಾಡಿದ್ರಂದ್ರೆ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ. ಆಮೇಲೆ ಸಾವಯವ ಬೆಲ್ಲ ಉಪಯೋಗ ಮಾಡಿರಿ. ಬೆಲ್ಲದಲ್ಲಿ ಕೂಡ ಕೆಂಪನ ಬೆಲ್ಲ ತೊಗೊಬೇಡ್ರಿ. ಈಗ ನಾನು ಭಾಳಷ್ಟು ಕಡೆ ನೋಡೀನಿ, ಸಕ್ಕರೆಯಿಂದ ಬೆಲ್ಲ ಮಾಡ್ತಾಯಿದ್ದಾರೆ, ಸಕ್ಕರೆಯಿಂದ ಬೆಲ್ಲ ಮಾಡ್ತಾಯಿದ್ದಾರೆ. ದಯವಿಟ್ಟು ಆರ್ಗ್ಯಾನಿಕ್ ಬೆಲ್ಲ ಮಾಡುವಂಥ ಕೆಲವೊಂದು ಇಲ್ಲಿ ಬಾಗಲಕೋಟೆದಲ್ಲೇ ನೋಡಿ ನಾನು, ಬೇಕಾದ್ರೆ ಅಕ್ಕೋರಿಗೆ ನಾನು ಕೊಡ್ತೀನಿ ಅದನ್ನು. ಭಾಳ ಕಡಿಮೆದಲ್ಲಿ ಕೊಡ್ತಾನೆ ಅವನು. 42 ರೂಪಾಯಿಗೆ ಒಂದು ಬೆಂಕಿ ಬೆಲ್ಲ ಕೊಡ್ತಾನೆ 1 ಕೆಜಿದು. ನೀವು ಹೊರಗಡೆ ಹೋದ್ರೆ 65 ರೂಪಾಯಿ ಸಿಗ್ತದೆ. ನೀವೆಲ್ಲರೂ ನೀವು ಖರೀದಿ ಮಾಡಿದ್ರಂದ್ರೆ ಆ ತಯಾರು ಮಾಡುವಂಥ ರೈತನಿಗೆ ಅನುಕೂಲ ಆಗತ್ತೆ. ಅವನ ಬಳಿ ಖರೀದಿ ಮಾಡಿ 65 ರೂಪಾಯಿ ನಾವು ತರ್ತೀವಿ ಹೊರಗಡೆ. ನೀವು ಡೈರೆಕ್ಟ್ ತೊಗೊಂಡ್ರೆ 42 ರೂಪಾಯಿ, 45 ರೂಪಾಯಿದೇ ಕೊಟ್ಬಿಡ್ತಾನೆ. ಅದಕ್ಕೆ ಒಂದು ಸಾವಯವ ಬೆಲ್ಲ ಉಪಯೋಗ ಮಾಡಿರಿ. ಆದಷ್ಟು ಸಿರಿಧಾನ್ಯಗಳನ್ನು ಮನೆಯಲ್ಲಿ ಇದು ಮಾಡಿರಿ. ಮಕ್ಕಳನ್ನ ಒಳ್ಳೆಯ ರೀತಿಯಿಂದ ವಿದ್ಯಾಭ್ಯಾಸ, ಆರೋಗ್ಯವಾಗಿ ಅಂತ ಎಲ್ಲರೂ ಇರೋಂಗೆ ಮಾಡಿರಿ. ಆರೋಗ್ಯ ಭಾಗ್ಯ ಅಂತ ಹೇಳ್ತಾ, ಈ ವೇದಿಕೆಯಲ್ಲಿ ನನಗೆ ನಮ್ಮ ಇಲಾಖೆಗಳು ಯೋಜನೆಗಳನ್ನು ಹೇಳಲು ಅವಕಾಶ ಮಾಡಿಕೊಟ್ಟಂಥ ಈ ವೇದಿಕೆಗೆ ಎಲ್ಲ ತಾಯಂದಿರಿಗೂ, ಈ ಮೇಲೆ ಇರ್ತಕ್ಕಂಥ ಎಲ್ಲರ ಗಣ್ಯರಿಗೆ ನನ್ನ ವಂದನೆಗಳು.